ಇಲ್ಲಿ ಇವತ್ತು ಇಷ್ಟೊಂದು ರೆಸಿಪಿಗಳನ್ನ ಮಾಡಿದರೂ ಕೂಡ ನಿಮ್ಮ ಜೊತೆ ಒಂದೇ ಒಂದು ರೆಸಿಪಿನ ಶೇರ್ ಮಾಡ್ತೀನಿ ಬನ್ನಿ. ಎಲ್ಲರಿಗೂ ನಮಸ್ತೆ, welcome back to Sujatha Gowda vlogs channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಸೂಪರಾಗಿದ್ದೀರಾ ಅಂದ್ಕೊತೀನಿ. ಆ್ಯಂಡ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರೆಯೋದಕ್ಕೆ ಹೋಗ್ಬೇಡಿ. ನಾವು ಯಾವುದೇ ಹೋಟೆಲ್ಗೆ ಊಟಕ್ಕೆ ಹೋದ್ರೂ ಅದರಲ್ಲಿ ನಾನ್ ವೆಜ್ ಊಟಕ್ಕೆ ಅಂತ ಹೋದರೆ ಫಸ್ಟು ಆರ್ಡರ್ ಮಾಡೋದು ಬಿರಿಯಾನಿ, ತಂದೂರಿ ಅಲ್ವಾ? ಸೊ ಇವತ್ತು ಸೂಪರ್ ಟೇಸ್ಟಿಯಾಗಿ ಹೋಟೆಲ್ಗಿಂತ ತುಂಬ ರುಚಿಯಾಗಿ ಮನೇಲೇ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಸಾಫ್ಟಾಗಿ, ಜ್ಯೂಸಿಯಾಗಿ, ಖಾರ ಖಾರವಾಗಿ, ಹುಳಿ ಹುಳಿಯಾಗಿ ಸಖತ್ತಾಗಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ನೋಡಿ, ಚಿಕನನ್ನು ನಾನು ಈ ಥರ ಕಟ್ ಮಾಡಿಸಿದ್ದೀನಿ ತಂದೂರಿಗೆ ಅಂತಲೇ. ನೀವು ಸ್ಕಿನ್ ಔಟ್ ಆದರೂ ತೊಗೊಬೋದು ಅಥವಾ ವಿತ್ ಸ್ಕಿನ್ ಆದರೂ ತೊಗೊಬೋದು. ನಾನಿಲ್ಲಿ ವಿತ್ ಸ್ಕಿನ್ ತೊಗೊಂಡಿದ್ದೀನಿ. ನಿಮಗೆ ಸ್ಕಿನ್ ಇದ್ದರೆ ಇಷ್ಟ ಆಗಲ್ಲ ಅನ್ನೋರು ಸ್ಕಿನ್ ಔಟ್ ಮಾಡಿಸ್ಕೊಬೋದು. ಈಗ ನೋಡಿ, ಈ ಚಿಕನ್ನ ನೀಟಾಗಿ ಒಂದು 2-3 ಸಲ ತೊಳ್ಕೊಂಬಂದಿದ್ದೀನಿ. ಅದಾದ ನಂತರ ಇಲ್ಲಿ ನಾನು ಚಿಕನ್ಗೆ ಇಲ್ಲಿ ಕಟ್ಸ್ನ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಕಟ್ಸ್ ಹಾಕೋದ್ರಿಂದ ಉಪ್ಪು, ಖಾರ, ಮಸಾಲೆ ಎಲ್ಲ ತುಂಬಾ ಚೆನ್ನಾಗಿ ಹಿಡಿಯುತ್ತೆ. ಸೊ ಹಾಗಾಗಿ ನಾನು ಈ ಥರ ಕಟ್ಸ್ನ ಹಾಕ್ತಾಯಿದ್ದೀನಿ. ಎಲ್ಲ ಚಿಕನ್ ಪೀಸ್ಗಳಿಗೂ ನೀಟಾಗಿ ಈ ಥರ ಕಟ್ಸ್ನ ಹಾಕ್ಕೊಂಡಿದ್ದೀನಿ. ಇಲ್ಲ ಅಂದರೆ ಸ್ವಲ್ಪ ಟೇಸ್ಟ್ ಕಮ್ಮಿ ಆಗಿಬಿಡುತ್ತೆ, ಇಲ್ಲ ಅಂದರೆ ಸಪ್ಪೆ ಸಪ್ಪೆ ಥರ ಆಗಿಬಿಡುತ್ತೆ ಚಿಕನ್ನು. ಸೊ ಹಾಗಾಗಿ ಈ ಥರ ಕಟ್ಸ್ನ ಹಾಕ್ಕೊಬೇಕಾಗುತ್ತೆ. ನೆಕ್ಸ್ಟು ಒಂದು ಬಾಣಲಿ ತೊಗೊಂಡು ಧನಿಯಾ ಪುಡಿ, ಗರಂ ಮಸಾಲ, ಅಚ್ಚ ಖಾರದ ಪುಡಿ, ಹಾಗೆ ಕಾಳು ಮೆಣಸಿನ ಪುಡಿ, ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸೋಂಪು ಕಾಳು, ಹಾಗೆ ಇಲ್ಲಿ ನಾನು ಫುಡ್ ಕಲರ್ನ ಬಳಸಿದ್ದೀನಿ. ನೀವು ಬೇಕಿತ್ತು ಅಂದರೆ ಫುಡ್ ಕಲರ್ನ ಹಾಕ್ಬೋದು ಅಥವಾ ನೀವು ಸ್ಕಿಪ್ ಕೂಡ ಮಾಡ್ಕೊಬೋದು. ನೋಡಿ, ಇಷ್ಟು ಮಸಾಲೆ ಪದಾರ್ಥಗಳನ್ನ ಹಾಕ್ಕೊಂಡಾದ್ಮೇಲೆ ಅರ್ಧ ಭಾಗದಷ್ಟು ನಿಂಬೆಹಣ್ಣಿನ ರಸನ ಹಾಕ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಪೂರ್ತಿ ಒಂದು ನಿಂಬೆಹಣ್ಣನ್ನು ಬೇಕಾದರೆ ಹಾಕ್ಕೊಬೋದು. ನಾನಿಲ್ಲಿ ಮೊಸರನ್ನ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ, ನಿಂಬೆಹಣ್ಣು ಹುಳಿ ಕಮ್ಮಿ ಹಾಕಿದ್ದೀನಿ. ನೀವು ಬೇಕಿದ್ರೆ ನಿಂಬೆಹಣ್ಣು ಹುಳಿ ಜಾಸ್ತಿ ಹಾಕ್ಕೊಂಡು ಮೊಸರನ್ನ ಕಮ್ಮಿ ಹಾಕ್ಕೊಬೋದು. ನೋಡಿ, ಅರ್ಧದಷ್ಟು ನಿಂಬೆಹಣ್ಣನ್ನು ಚೆನ್ನಾಗಿ ಹಿಂಡ್ಕೊಂಡಿದ್ದೀನಿ. ಅದಾದ ನಂತರ ನೆಕ್ಸ್ಟು ನಾನಿಲ್ಲಿ ಮೊಸರನ್ನ ಹಾಕ್ಕೊತಾ ಇದ್ದೀನಿ. ಇದು 1/4 ಲೀಟ್ರು ಮೊಸರು ಪ್ಯಾಕೆಟು. ಇದರಲ್ಲಿ ನಾನು ಅರ್ಧದಷ್ಟು ಮೊಸರನ್ನ ಹಾಕ್ಕೊತಾ ಇದ್ದೀನಿ. ಈಗ ನೋಡಿ, ಮೊಸರನ್ನ ಹಾಕ್ಕೊಂಡಿದ್ದಾದ ನಂತರ ಎಲ್ಲ ಮಸಾಲೆಗಳು ಕಂಪ್ಲೀಟಾಗಿ ನೀಟಾಗಿ ಮಿಕ್ಸ್ ಆಗಬೇಕು. ಆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಪ್ರತಿಯೊಂದು ಮಸಾಲೆ ಕೂಡ ಮಿಕ್ಸ್ ಆಗಬೇಕು. ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಿದ್ದಾದ ನಂತರ ನೋಡಿ, ಈ ಥರ ಬರುತ್ತೆ ನಿಮಗೆ. ಅದಾದಮೇಲೆ ನೀವು ಮಸಾಲೆಗೆ ಚಿಕನ್ ಪೀಸ್ಗಳನ್ನ ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಚಿಕನ್ ಪೀಸ್ಗೆ ಮಾಂಸ ಏನಿರುತ್ತೆ ಪ್ರತಿಯೊಂದು ಮೂಲೆ ಮೂಲೆಗೂ ಕೂಡ ಮಸಾಲೆ ಅಂಟಿರಬೇಕು, ಆಗಲೇ ನಿಮಗೆ ಚಿಕನ್ ಟೇಸ್ಟ್ ಬರೋದು. ನೋಡಿ, ಈ ಥರ ಒಂದು ಮೂಲೆನೂ ಕೂಡ ಹಸಿ ಮಾಂಸ ಥರ ಇರಬಾರ್ದು, ಆಗಲೇ ನಿಮಗೆ ಪರ್ಫೆಕ್ಟ್ ಟೇಸ್ಟ್ ಸಿಗೋದು ತಂದೂರಿಲಿ ಅಂದ್ರೇ. ಈ ಮ್ಯಾರಿನೇಟ್ ಏನು ಮಾಡ್ತೀವಿ ಆಗಲೇ ನೋಡಿ, ಈ ಥರ ಮಿಕ್ಸ್ ಮಾಡಿ ಆದಮೇಲೆ ಈ ಥರ ಒಂದು ಬಾಕ್ಸ್ಗೆ ಹಾಕಿ ನಾನು ಕ್ಯಾಪ್ನ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಟೈಮ್ ಇತ್ತು ಅಂದರೆ 2 ಅವರ್ 3 ಅವರ್ ಬಿಡಿ, ಟೈಮ್ ಇಲ್ಲ ಅಂದರೂ ಒಂದು ಅರ್ಧ ಗಂಟೆ ಆದರೂ ಬಿಡಲೇಬೇಕು. ನೆಕ್ಸ್ಟು ನಾನು 2-3 ಅವರ್ ಆದಮೇಲೆ ನಾನಿಲ್ಲಿ ಮಾಡ್ತಾಯಿದ್ದೀನಿ ತಂದೂರಿನ. ನಾನಿಲ್ಲಿ ತವಾನ ಬಿಸಿಗಿಟ್ಕೊಂಡು ಎಣ್ಣೆನ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ನಾನ್ ಸ್ಟಿಕ್ ಪ್ಯಾನ್ನ ಯೂಸ್ ಮಾಡ್ಬೋದು ಅಥವಾ ತವಾನ ಸಹ ನೀವು ಯೂಸ್ ಮಾಡ್ಬೋದು. ನೋಡಿ, ತವಾ ಬಿಸಿಯಾಗಿದೆ, ಎಣ್ಣೆ ಕೂಡ ಸ್ಪ್ರೆಡ್ ಮಾಡಿ ಆಗಿದೆ. ಈಗ ಒಂದೊಂದೇ ಪೀಸ್ನ ಹಾಕ್ಕೊಂಡು ಮೇಲ್ಗಡೆ ಒಂದು ಕ್ಯಾಪ್ನ ಕ್ಲೋಸ್ ಮಾಡಿ ಲೋ ಫ್ಲೇಮು, ಹೈ ಫ್ಲೇಮು ಬೇಡ, ಮೀಡಿಯಮ್ ಫ್ಲೇಮು ಬೇಡ, ಲೋ ಫ್ಲೇಮಲ್ಲಿ ಚಿಕನನ್ನು ಚೆನ್ನಾಗಿ ಬೇಯಿಸ್ಕೊಬೇಕು. ಲೋ ಫ್ಲೇಮ್ ಇಡೋದ್ರಿಂದ ಒಳಗಡೆ ಇರೋ ಮಾಂಸನೂ ಕೂಡ ಕಂಪ್ಲೀಟಾಗಿ ಬೇಯುತ್ತೆ. ಹೈ ಫ್ಲೇಮ್ ಇಟ್ಕೊಂಡ್ರೆ ಮೇಲ್ಗಡೆ ಬೆಂದೋಗ್ಬಿಡುತ್ತೆ, ಒಳಗಡೆ ಹಸಿ ಹಸಿ ಹಾಗೆ ಉಳ್ಕೊಂಡ್ಬಿಡುತ್ತೆ, ತಿನ್ನೋದಕ್ಕಾಗಲ್ಲ. ನೋಡಿ, ಈಗ ಈ ಥರ ತಿರುವು ಹಾಕ್ಕೊಂಡು ಎರಡು ಕಡೆಯೂ ಚೆನ್ನಾಗಿ ಬೇಯಿಸ್ಕೊಬೇಕು. ನಾವು ಎಷ್ಟು ಚೆನ್ನಾಗಿ ಬೇಯಿಸ್ತೀವೋ ಅದರಲ್ಲೂ ಕೂಡ ಟೇಸ್ಟ್ ಇರುತ್ತೆ. ಮಸಾಲೆ ಕಲಸೋದ್ರಲ್ಲಿ ಒಂದು ಟೇಸ್ಟ್ ಸಿಕ್ಕೋದಾದರೆ ಚಿಕನ್ನ ಬೇಯಿಸೋದ್ರಲ್ಲೂ ಕೂಡ ಒಂದು ಟೇಸ್ಟ್ ಸಿಗುತ್ತೆ. ನೋಡಿ, ಈಗ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಈಗ ಎಲ್ಲ ಚಿಕನ್ನು ಇದೇ ಥರ ಹಾಕಿ ನಾನು ಬೇಯಿಸ್ಕೊಂಡಿದ್ದೀನಿ. ಈಗ ಬೇಯಿಸಿರೋವಂಥ ಚಿಕನ್ನ ಸುಟ್ಕೊಳ್ಳೋಣ ಬನ್ನಿ. ನೋಡಿ, ನಿಮಗೆ ಈ ಥರ ಜಾಲರಿ ಸಿಗುತ್ತೆ. ಈಗ ಗ್ಯಾಸ್ನ ಹತ್ತಿಸ್ಕೊಂಡು ಈ ಥರ ಜಾಲರಿ ತಂದೂರಿಗೆ ಅಂತಲೇ ಇದು ಯೂಸ್ ಮಾಡ್ತಾರೆ ಜಾಲರಿನ, ಮನೇಲಿ ಸಿಂಪಲ್ಲಾಗಿ ಮಾಡ್ಕೊಳ್ಳೋರು. ಈ ಜಾಲರಿನ ಇಟ್ಬಿಟ್ಟು ನಾನು ಚಿಕನ್ ಪೀಸನ್ನು ಹೈ ಫ್ಲೇಮಲ್ಲೇ ಇಟ್ಟಿದ್ದೀನಿ. ಫ್ಲೇಮನ್ನು, ಗ್ಯಾಸ್ ಫ್ಲೇಮ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು ನೋಡಿ ಈ ಥರ ತಿರುವಾಕೊಂಡು ಒಂದು ಹಾಗೆ ಇಟ್ಬಿಟ್ಟು ಬಿಡಬೇಡಿ, ಸೀದೋಗ್ಬಿಡುತ್ತೆ. ಹೈ ಫ್ಲೇಮ್ ಇಟ್ಕೊಂಡಿದ್ದು ಈ ಥರ ಟರ್ನ್ ಮಾಡ್ಕೊಂಡು ಮಾಡ್ಕೊಂಡು ಸುತ್ತ ಎಲ್ಲ ನೀಟಾಗಿ ಸುಟ್ಕೊಬೇಕು. ಆಗಲೇ ನಿಮಗೆ ಕಂಪ್ಲೀಟ್ ತಂದೂರಿ ಅಂತ ಆಗೋದು ಈ ಟೈಮಲ್ಲೇ. ನೋಡಿ, ಈ ಥರ ಸುಟ್ಕೊಂಡ್ರೇ ಅದು ತಂದೂರಿ ಆಗೋದು. ಎಲ್ಲ ಚಿಕನ್ ಪೀಸಸ್ನೂ ಸಹ ಇದೇ ಥರ ಸುಟ್ಕೊಂಡಿದ್ದೀನಿ. ನೋಡಿ, ಏನು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ? ಹಬ್ಬ, ಸಖತ್ತಾಗಿ ಕಾಣಿಸ್ತಾ ಇದೆ. ಟೇಸ್ಟ್ ಅಂತೂ ಅಷ್ಟೇ ಬೊಂಬಾಟಾಗಿತ್ತು ಕೂಡ. ನಾನು ತಂದೂರಿ ಮಾಡಿದ್ದೆ ಅಲ್ವಾ, ಯಾವಾಗಲೂ ಮಾಡ್ತಿರ್ತೀನಿ. ಚಟ್ನಿ ಏನು ಬೇಡ ಅಂತ ಸುಮ್ಮನೆ ಆಗ್ಬಿಟ್ಟಿದೆ. ಬಟ್ ನನ್ನ ಮಗಳು ಚಟ್ನಿ ಇಲ್ಲ ಅಂದರೆ ನಾನು ತಂದೂರಿ ತಿನ್ನೋದೇ ಇಲ್ಲ ಅಂತ ಯಾವಾಗ ಸ್ಟ್ರೈಕ್ ಮಾಡಿದ್ಲು, ಆವಾಗ ಅವಳು ಸ್ಟ್ರೈಕ್ಗೆ ನಾನು ಸೋಲ್ಬೇಕಾಯಿತು. ಈಗ ಚಟ್ನಿ ಸಹ ಮಾಡ್ಕೊತಾ ಇದ್ದೀನಿ. ಚಟ್ನಿಗೆ ಕೊತ್ತಂಬರಿ, ಪುದೀನ, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕಾಳು ಮೆಣಸಿನ ಪುಡಿ, ನಿಂಬೆಹಣ್ಣಿನ ರಸ, ಮೊಸರು, ಉಪ್ಪು, ಗರಂ ಮಸಾಲ ಹಾಗೆ ಮಯೋನೀಸ್ ಸಾಸನ್ನ ಹಾಕಿ ಒಂದು ರೌಂಡು ರುಬ್ಕೊಂಡ್ರೆ ಸಾಕು. ಅಂದರೆ ಸ್ವಲ್ಪ ನೈಸಾಗಿ ರುಬ್ಕೊಂಡ್ರೆ ಸಾಕು. ಆಗ ನಿಮಗೆ ಕಂಪ್ಲೀಟ್ ತಂದೂರಿಗೆ ಯೂಸ್ ಮಾಡುವಂಥ ಚಟ್ನಿ ಕಂಪ್ಲೀಟ್ ರೆಡಿಯಾಗುತ್ತೆ. ಈ ಥರ ಒಂದು ಇದರಲ್ಲಿ ಮಾಡಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಚಟ್ನಿ ಅಂತೂ ಅಲ್ಟಿಮೇಟಾಗಿರುತ್ತೆ ಟೇಸ್ಟು. ನಾನು ಹಾಕಿರೋವಂಥ ಇಂಗ್ರೀಡಿಯೆಂಟ್ನ ಹಾಕಿ ಮಾಡಿದ್ರೆ. ಅದ್ರ ಜೊತೆಗೆ ಸಲಾಡ್ ಇಲ್ಲ ಅಂದರೆ ಆಗುತ್ತಾ? ರೆಸ್ಟೋರೆಂಟು ಹೋಟೆಲ್ ಸ್ಟೈಲಲ್ಲಿ ಮಾಡ್ತಿದ್ದೀವಿ ಅಂದಾಗ ಸಲಾಡ್ ಕೂಡ ಇರಲೇಬೇಕಲ್ವ? ಸೊ ಸಲಾಡ್ಗೆ ಇಲ್ಲಿ ಈರುಳ್ಳಿ, ದಪ್ಪ ಮೆಣಸಿನ್ಕಾಯಿ, ಎಲೆಕೋಸು, ಕ್ಯಾರೆಟ್ ಇಷ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಅಚ್ಚ ಖಾರದ ಪುಡಿ, ಹಾಗೆ ಉಪ್ಪು, ಗರಂ ಮಸಾಲ, ನಿಂಬೆಹಣ್ಣಿನ ಹುಳಿ, ಹಾಗೆ ಒಂದೆರಡು ಸ್ಪೂನಷ್ಟು ಸಾಂಬಾರಿಗೆ ಹಾಕ್ತೀವಲ್ಲ ಆ ಎಣ್ಣೆನ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಸಲಾಡ್ ಕೂಡ ರೆಡಿಯಾಗುತ್ತೆ. ನೋಡಿ, ತಂದೂರಿಗೆ ಕಾಂಬಿನೇಷನ್ನಾಗಿ ಸಲಾಡು ಚಟ್ನಿ ಇತ್ತಂದರೆ ಅಬ್ಬಾ ಸಖತ್ತಾಗಿರುತ್ತೆ. ನಿಮ್ಗೆ ಯಾರಿಗಾದರೂ ಈ ರೆಸಿಪಿ ಇಷ್ಟ ಆಗಿದ್ದರೆ ಒಮ್ಮೆ ಟ್ರೈ ಮಾಡಿ ಆದಮೇಲೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗೆ ಬಂತು, ಹೇಗಿತ್ತು ಅಂತ ಹೇಳಿ. ಇದೇ ಥರ ಇನ್ನೂ ಹೆಚ್ಚು ಹೆಚ್ಚು ರೆಸಿಪಿಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರ್ತೀನಿ. ಇದಕ್ಕೆ ಹೀಗೆ ಯಾವಾಗಲೂ ನೋಡ್ತಾಯಿರಿ, ವೀಡಿಯೋಸ್ಗಳನ್ನ ಸಪೋರ್ಟ್ ಮಾಡ್ತಾಯಿರಿ. Thank you so much. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತೀರಾ ನಿಮ್ಮೆಲ್ರಿಗೂ thank you, thank you.